ಎಲ್ಲರಿಗೂ ನಮಸ್ಕಾರ. ಏನು Bangarpet ತಾಲೂಕು budikote ಹೋಬಳಿ karamanahalli ಗ್ರಾಮದಲ್ಲಿದ್ದೀವಿ ಇವತ್ತು. ಏನು ವಿಷಯ ಅಂದರೆ, ಇಲ್ಲಿ karamanahalli ಗ್ರಾಮದಲ್ಲಿದ್ದ chowdeshwari ದೇವಸ್ಥಾನ ಸರ್ವೆ ನಂಬರ್ 21ರಲ್ಲಿ 3.5 ಎಕರೆ ಇನಾಮತಿ ಜಮೀನಿದೆ. ಆ ಜಮೀನಲ್ಲಿ ಇಲ್ಲಿ ಯಾರೋ ಕ್ಯಾಸಂಗಿ ಕೋಳಿ ಫಾರ್ಮ್ ಅವರು, ಇದು ಒಂದೇ ಅನ್ನೋದಲ್ಲ, ಇಲ್ಲಿ ಪಕ್ಕದಲ್ಲಿ ಊರು ಪಕ್ಕದಲ್ಲಿ ಒಂದು ಐತೆ. ಸುಮಾರು 2-3 ಕೋಳಿ ಫಾರಮ್ಗೆ ಊರ ಹತ್ರದಲ್ಲಿ ಇದ್ಕೊಂಡು ಪರ್ಮಿಷನ್ ಕೊಡ್ತಾರೆ. ನಂಬರ್ 1. ಎರಡನೇದೇನೆಂದರೆ, ಈ ಜಮೀನಲ್ಲಿ ದೇವಸ್ಥಾನ ಜಾಗದಲ್ಲಿ 21 ಸರ್ವೆ ನಂಬರಲ್ಲಿ ಸರ್ವೆ ನಂಬರ್ 22ರಲ್ಲಿರುವಂಥ ಮುನಿಯಪ್ಪ ಶ್ರೀನಿವಾಸ ಎಂಬವರು ಇಬ್ಬರು ರಾಜಾರೋಷವಾಗಿ ರೋಡ್ ಮಾಡಿಕೊಂಡು ಈ ಥರ ದೇವಸ್ಥಾನ ಜನಕ್ಕೆ ಅಡ್ಡಿ ಮಾಡ್ತಾ ಇದ್ದಾರೆ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು, ತಹಸೀಲ್ದಾರ್ ಆಗ್ಬೋದು, RI ಆಗ್ಬೋದು, ಸೆಕ್ರೆಟರಿ ಆಗ್ಬೋದು, ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿ ಇಮಿಡಿಯೇಟ್ಲಿ ದಾರಿ ತೆರವು ಮಾಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಈ ಕೋಳಿ ಫಾರ್ಮ್ ವಿಚಾರದಲ್ಲಿ PDO ಅಧಿಕಾರಿಗಳು ಶಾಮೀಲಾಗಿದ್ದಾರೆ. ಕಾರಣ ಏನಂದ್ರೆ, ಇಲ್ಲ ನೋಡಿ, ಗ್ರಾಮ ಬಂದು ನ್ಯಾಯವಾಗಿ ಒಂದು 20 ಮೀಟ್ರ್ ಇಲ್ಲ, 20 ಮೀಟ್ರ್ ಇಲ್ಲಂದ್ರೂ ಇದಕ್ಕೆ ಅದು ಹೆಂಗೆ ತಾವು ಪರ್ಮಿಷನ್ ಕೊಟ್ರಂತ ಗೊತ್ತಿಲ್ಲ. ಇದಂತೂ ನಿಜವಾಗ್ಲೂ ಇವ್ರು ವೆರಿ ಲಂಚಕೋರಿ, ಲಂಚಗಾರರಾಗ್ಬಿಟ್ಟಿದ್ದಾರೆ. ಎಲ್ಲ ಪಂಚಾಯತಲ್ಲಿ ಎಲ್ಲ PDOಗಳು ಲಂಚಗಾರರಾಗ್ಬಿಟ್ಟಿದ್ದಾರೆ. ಯಾವ ಇದಕ್ಕೆ ಏನು ಕೊಡ್ಬೇಕು ಅನ್ನೋದು ಅವ್ರಿಗೇನು ಗೊತ್ತಿಲ್ಲ, ಮಾನವೀಯತೆ ಇಲ್ಲ. ಅವ್ರದ್ದೇನು ದುಡ್ಡು ಕೊಟ್ರಾ ಅವ್ರಿಗೇನು ಬೇಕೋ ಮಾಡೋಕೆ ರೆಡಿ. ಈ ಥರ ಪರ್ಮಿಷನ್ ಕೊಟ್ಟು ನೋಡ್ರಿ, ಇಮಿಡಿಯೇಟ್ಲಿ ಫಸ್ಟ್ ಇದು ರದ್ದು ಮಾಡಬೇಕು. ತಾವು EO ಸಾಹೇಬರು ಬಂದ್ಬಿಟ್ಟು ಸ್ಥಳ ಪರಿಶೀಲನೆ ಮಾಡಿ ಈ ಕೋಳಿ ಫಾರ್ಮ್ ರದ್ದು ಮಾಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ ಸರ್ ನಾನು.